ಶ್ರೀ ಗುರು ರಾಘವೇಂದ್ರಾಯ ನಮಃ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಂಜೆ ನನಗೊಂದು ಅನುಭವ ಆಯಿತು ರಾಯರಿಂದ, ಅದನ್ನು ಈ ವಿಡಿಯೋಸ್ ಮೂಲಕ ತಿಳಿಸೋದಕ್ಕೆ ಹೊರಟಿದ್ದೀನಿ. ನಮ್ಮನೇಲಿ ಪ್ರತಿ ಗುರುವಾರ ರಾಯರಿಗೆ ಅಭಿಷೇಕ ಪೂಜೆ ಮಾಡೋ ವಿಡಿಯೋನ ನೋಡಿ ಸಾಕಷ್ಟು ಜನ ನಮ್ಗಿಂತ ಕಷ್ಟಗಳಿದೆ, ರಾಯರ ಹತ್ರ ಪ್ರಾರ್ಥನೆ ಮಾಡಿ ಅಂತ ಹೇಳಿ ಕಮೆಂಟ್ ಮಾಡೋರ್ದೆಲ್ಲ ಪ್ರಾಬ್ಲಮ್ಗಳನ್ನು ನಾನು ರಾಯರ ಮುಂದೆ ಕೂತು ಪ್ರಾರ್ಥನೆ ಮಾಡಿ ನಂತರ ಅಭಿಷೇಕ ಮಾಡ್ತಿದ್ದೆ. ಆಗ ರಾಯರು ಕೂಡ ಆಶೀರ್ವಾದ ಮಾಡ್ತಿದ್ರು ಎಲ್ರಿಗೂ. ನಾನು ಎಷ್ಟೇ ಜನಕ್ಕೆ ಕೇಳಿದ್ರು ಎಲ್ರಿಗೂ ರಾಯರು ಆಶೀರ್ವಾದ ಮಾಡ್ತಿದ್ರು. ಹೀಗಿರುವಾಗ ಒಂದಷ್ಟು ಜನ ಪಾಪ ಅವ್ರಿಗಿರೋ ಅಂತಹ ಒಂದು ಗೊಂದಲನ ಹೇಳ್ಕೊಳ್ತಿದ್ರು, ನೀವು ಅಷ್ಟೂ ಜನಕ್ಕೆ ಒಟ್ಟಿಗೆ ಕೇಳಿದಾಗ ರಾಯರು ಆಶೀರ್ವಾದ ಮಾಡ್ತಾರಲ್ಲ, ಆಗುತ್ತಾ ಅಂತ. ಖಂಡಿತವಾಗ್ಲೂ ಕೋಟ್ಯಾಂತರ ಜನಗಳ ಸಮಸ್ಯೆನ ರಾಯರು ಕ್ಷಣಾರ್ಧದಲ್ಲಿ ಸರಿಪಡಿಸ್ತಾರೆ ಅಂತ ಅಂದಾಗ, ಇಡೀ ಭೂಮಂಡಲನೇ ಭಗವಂತನ ಕೈಯಲ್ಲಿರುವಾಗ ನಾವೊಂದು 10-20 ಜನಕ್ಕೆ ಕೇಳಿದಾಗ ಖಂಡಿತವಾಗ್ಲೂ ಭಗವಂತ ಅದನ್ನು ಕೇಳಿಸ್ಕೊಂಡೇ ಆಶೀರ್ವಾದ ಮಾಡಿರ್ತಾರೆ. ಇದರಲ್ಲಿ ಯಾವುದೇ ಗೊಂದಲ ಬೇಡ. ನಾನು ಹೀಗೆ ಅವ್ರಿಗೂ ಸಮಾಧಾನ ಕೂಡ ಮಾಡಿರ್ತೀನಿ. ಅದಾದಮೇಲೆ ಯಾಕೆ ಈ ಥರ ಕೇಳ್ತಾರೆ ಅಂತ ನನ್ನ ಮನಸ್ಸಲ್ಲೂ ಹಾಗೇ ಇರುತ್ತೆ. ಮತ್ತು ಇವತ್ತು ಗುರುವಾರದ ಪೂಜೆಗೆ ಬೇಕಾಗಿರುವಂತಹ ಹಣ್ಣು ಹೂಗಳನ್ನೆಲ್ಲ ತೊಗೊಂಡು ಬಂದು ಸಂಜೆ ದೇವ್ರ ಮನೆಗೆ ಹೋಗೋದಕ್ಕೂ ಮುಂಚೆ ಫೋನ್ ನೋಡ್ತೀನಿ ನಾನು. ಒಂದು ಕಮೆಂಟ್ ಬಂದಿರುತ್ತೆ ನನಗೆ, ನನ್ನ ಮಗನಿಗೆ school van, Narayana school van ನಮ್ಮ ಮನೆ ಹತ್ರ ಬರಬೇಕು, ಸಪ್ರೇಟಾಗಿ ಕೇಳಿ ಅಂತ. ಇವರೊಬ್ಬರೇ ಅಲ್ಲ ನನ್ನನ್ನು ಸಪ್ರೇಟಾಗಿ ಕೇಳಿ ಅಂತ ಇದಕ್ಕೂ ಮುಂಚೆ ತುಂಬ ಜನ ಕೇಳ್ಕೊಂಡಿದ್ದಾರೆ. ಆದರೆ ನಾನು ಅವ್ರಿಗೆಲ್ಲ ಒಂಥರ ರೂಡಾಗಿ, ಇಲ್ಲ ನಾನು ಸಪ್ರೇಟಾಗಿ ಕೇಳಲ್ಲ, ಎಲ್ರಿಗೂ ಒಟ್ಟಿಗೆ ಕೇಳ್ತೀನಿ, ಕೇಳಿದಾಗ ರಾಯರ ಆಶೀರ್ವಾದ ಮಾಡೋದನ್ನು ನಾನು ತಿಳಿಸ್ತೀನಿ, ಪ್ರಾರ್ಥನೆ ಮಾಡ್ಕೊಳ್ತೀನಿ ನಿಮ್ಮ ಕಷ್ಟನ ಅಂತಲೇ ಹೇಳ್ತಿದ್ದೆ. ಯಾಕೋ ಏನೋ ಗೊತ್ತಿಲ್ಲ, ಯಾಕೆ ಇವರೆಲ್ಲ ಈ ಥರ ಒಟ್ಟಿನಲ್ಲಿ ಇಷ್ಟು ಜನಕ್ಕೆ ಕೇಳಿದಾಗ ನಮಗೆಲ್ಲರಿಗೂ ಆಶೀರ್ವಾದ ಸಿಗುತ್ತಾ ಅನ್ನೋ ಒಂದು ಗೊಂದಲಕ್ಕೂ ಒಳಗಾಗ್ತಾರೆ. ಏನು ಮಾಡೋದು, ನನ್ನ ಮನ್ಸಿಗೆ ಅನಿಸುತ್ತೆ ಕೇಳೋಣ ಅಂತ ಹೇಳಿಬಿಟ್ಟು ಕೈಕಾಲು ಮುಖ ತೊಳೆದು ರಾಯರ ಹತ್ರ ಹೋಗಿ ಸಂಜೆ ಏನೆಲ್ಲ ಸೇವೆ ಸಲ್ಲಿಸಬೇಕು ಎಲ್ಲ ಸೇವೆ ಸಲ್ಲಿಸಾದ್ಮೇಲೆ ರಾಯರಿಗೆ ಹೇಳ್ತೀನಿ, ರಾಯರೇ ನನಗೆ ಈ ಥರ ಕೇಳಬೇಕು ಅಂತ ಅನ್ನಿಸ್ತಿದೆ, ಇದು ಸರಿ ತಪ್ಪು ನನಗೆ ಗೊತ್ತಿಲ್ಲ, ನಾನು ಕೇಳ್ತೀನಿ ಅಂತ ಹೇಳಿಬಿಟ್ಟು ರಾಯರ ಹತ್ರ ಕೇಳ್ತೀನಿ. ನಾನು ಕೇಳೋದಕ್ಕೆ ಶುರು ಮಾಡ್ತಾ ಇರುವಾಗಲೇ ರಾಯರು ವೀಣೆಯಿಂದ ಹೂನ ಟ್ವಿಸ್ಟ್ ಮಾಡ್ಕೊಳ್ತಾರೆ. ನಾನದು ಕ್ಯಾಮ್ರಾಗೆ ಸಿಗುತ್ತೋ ಏನೋ ಅಂದ್ಕೊಂಡು ಹೀಗೆ ನಾನು ಇದಿಟ್ಕೊಂಡಿರ್ತೀನಲ್ಲ ಪೀಠನ, ಹಿಂಗೆ ಸ್ವಲ್ಪ ಜರುಗಿಸ್ಕೊಂಡು ಕೇಳ್ತಾ ಇರ್ತೀನಿ. ರಾಯರು ಪಟ್ ಅಂತ ಆಶೀರ್ವಾದ ಮಾಡ್ತಾರೆ. ಈ ಸಮಸ್ಯೆ ಇದೆ, ಮೊದಲನೇ ಬಾರಿ ನಾನು ಕೇಳಿರಲ್ಲ, ನಮ್ಮನೆ ಪೂಜೆ ಸಮಯದಲ್ಲಿ ಇದೇ ಪ್ರಾಬ್ಲಮ್ಮ ನಾನು ಒಂದು 4-5 ವಾರದ ಹಿಂದಿನ ಪೂಜೆಯಲ್ಲಿ ಖಂಡಿತವಾಗ್ಲೂ ಕೇಳಿದ್ದೆ. ಆದರೂ ಅವರು ನನಗೋಸ್ಕರ ಸಪ್ರೇಟಾಗಿ ಕೇಳಲೇಬೇಕು ಅಂತ ಹೇಳಿದರು. ಕೇಳಿದೆ, ಅವತ್ತೂ ಉತ್ತರ ಕೊಟ್ಟಿದ್ದರು ರಾಯರು, ಇವತ್ತು ಕೂಡ ನಿಮಗೆ ಆಶೀರ್ವಾದ ಮಾಡಿದ್ದಾರೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೀವೆಲ್ಲರೂ ನೋಡ್ಬೋದು. ರಾಯಪ್ಪ, ನಾನು ಪ್ರತಿ ಬಾರಿ ಈ ಹೂ ಪ್ರಸಾದ ಕೇಳೋದು ಹೇಗೆ ಅಂತ ನನಗೆ ಗೊತ್ತಿಲ್ಲ, ಇದು ನನ್ನ ಕೆಲಸನ ನನಗದು ಗೊತ್ತಿಲ್ಲ ರಾಯಪ್ಪ. ಆದರೆ ತುಂಬ ಜನ ಕಮೆಂಟ್ ಮಾಡಿ, ನೀವು ಅಷ್ಟು ಜನಕ್ಕೂ ಒಂದೇ ಸಾರಿ ಕೇಳ್ಕೊತೀರಾ, ಆಗುತ್ತಾ, ನಮಗೋಸ್ಕರ ಸಪ್ರೇಟಾಗಿ ಕೇಳಿ, ನಮಗೋಸ್ಕರ ಸಪ್ರೇಟಾಗಿ ಕೇಳಿ, ನನಗೋಸ್ಕರ ಸಪ್ರೇಟಾಗಿ ಕೇಳಿ ಅಂತಾರೆ. ಇದನ್ನು ಹೇಗೆ ಕೇಳಬೇಕು, ನೀವು ಹೇಗೆ ಕೊಡ್ತೀರಾ ನನಗೊಂದು ಗೊತ್ತಿಲ್ಲ ರಾಯಪ್ಪ. ಇದು ನಾನು ಯಾವತ್ತೂ ಕೂಡ ಇದನ್ನು ಅಭ್ಯಾಸ ಕೂಡ ಮಾಡಿಲ್ಲ ರಾಯಪ್ಪ. ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ನಾನು ಒಂದು ಸಲ ಕೇಳೋಣ ರಾಯರ ಹತ್ರ ಅಂತ ಅನ್ನಿಸ್ತಿದೆ ರಾಯಪ್ಪ.
ನನ್ನ ಮನಸ್ಸಲ್ಲಿ. ನಿಮಗೆ ಹೂವಿಟ್ಟು ಕೇಳಬೇಕು, ಇಟ್ಟಿರೋ ಹೂವಲ್ಲೇ ಆಶೀರ್ವಾದ ಮಾಡ್ತಿರೋ ನನಗೆ ಗೊತ್ತಿಲ್ಲ ರಾಯಪ್ಪ. ಒಬ್ಬರು ಒಂದು ಕಮೆಂಟ್ ಮಾಡಿದ್ದಾರೆ, ಅವ್ರ ಮಗನ ಹೆಸರು ಗಣೇಶ್ ಕುಮಾರ್ ಅಂತ ಹೇಳಿ. ಅವ್ರಿಗೆ ನಾರಾಯಣ ಸ್ಕೂಲ್ ವ್ಯಾನು ಅವ್ರ ಮನೆ ಹತ್ತಿರ ಬರಬೇಕಂತೆ ರಾಯಪ್ಪ. ರಾಯಪ್ಪ ಅವ್ರ thank you Rayappa. ಏನನ್ನು ಕೇಳೋಕ್ಕೂ ಮುಂಚೆನೇ thank you Rayappa. Rayappa, ನಾನು ಇವ್ರ ಸಮಸ್ಯೆನ ಕೇಳೋದಕ್ಕೂ ಮುಂಚೆನೇ ನೀವು ಬ್ಲೆಸ್ ಮಾಡಿದ್ದೀರಾ. ಇದೇ ಫಸ್ಟ್ ಟೈಮ್ ನಾನು ನಿಮ್ಮ ಹತ್ರ ಈ ಪ್ರಾಬ್ಲಮ್ನ ಕೇಳ್ತಿಲ್ಲ. ಗುರುವಾರದ ಪೂಜೆಯಲ್ಲಿ ನಾನು ಒಂದ್ಸಲ ಇವ್ರಿಗೋಸ್ಕರ ಕೇಳಿದ್ದೀನಿ ಕೂಡ. ಆದರೂ ಅವರು ಮತ್ತೊಂದು ಬಾರಿ ಸಪ್ರೇಟಾಗಿ ಕೇಳಿ ಅಂದಿದ್ರು. ನನಗೆ ಸಪ್ರೇಟಾಗಿ ಕೇಳೋ ಮನಸ್ಸು ಯಾಕೆ ಮಾಡಿದ್ನೋ ನನಗೂ ಗೊತ್ತಿಲ್ಲ. ಬಟ್ ಕೇಳಿದ್ದಕ್ಕೆ ನೀವು ಆಶೀರ್ವಾದ ಮಾಡಿದ್ದೀರಾ. ಅವ್ರ ಮನೆ ಹತ್ರ ನಾರಾಯಣ ಸ್ಕೂಲ್ ವ್ಯಾನು ಹೋಗೋ ರೀತಿ ಮಾಡಿಕೊಡಿ Rayappa. Thank you so much Rayappa.